ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಯ್, ಹೇಗಿದ್ದೀರಾ ಎಲ್ಲರೂ? ನನ್ನ ಈ ವಿಡಿಯೋದಲ್ಲಿ ಇವತ್ತು ನಾನು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ, ಅವರ ಮಹಿಮೆಯ ಬಗ್ಗೆ ಹೇಳ್ತಾ ಇದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ. ಹಿಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಾನು ಹೇಳಿದ್ದೆ. ಈ ವಿಡಿಯೋದಲ್ಲಿ ಕೂಡ ನಾನು ಅವರ ಮಹಿಮೆಗಳನ್ನು ಮತ್ತು ಪವಾಡಗಳನ್ನು ಹೇಳ್ತಾ ಇದ್ದೇನೆ. ನೀವು ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ರಾಘವೇಂದ್ರ ಸ್ವಾಮಿಗಳ ಒಂದು ಸ್ತೋತ್ರ. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಷ್ಟು ಸುಲಭವಾಗಿ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಅವರ ಮಹಿಮೆಗಳು ಪವಾಡಗಳು ತುಂಬ ಇವೆ. ನಾನು ಕೆಲವೊಂದನ್ನು ಹೇಳ್ತಾ ಇದ್ದೇನೆ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಮಂತ್ರವನ್ನೇ ಹೇಳಿದರೆ ಎಷ್ಟೋ ಪುಣ್ಯ ಸಿಗುತ್ತೆ. ಇನ್ನು ಅವರ ಮಹಿಮೆಗಳನ್ನು ಪವಾಡಗಳನ್ನು ಕೇಳಿದರೆ ಹೇಳಿದರೆ ತುಂಬ ಪುಣ್ಯ ಬರುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಂದು ಮಹಿಮೆಗಳನ್ನ ಹೇಳ್ತಾ ಇದ್ದೇನೆ, ನೀವು ಕೇಳಿ, ನೀವು ಪುಣ್ಯವನ್ನು ಪಡೆಯಿರಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳು ಎಂದರೆ ಅವರ ಮಂತ್ರಶಕ್ತಿ, ದೈವಭಕ್ತಿ, ಸದಾಶಯ ಮತ್ತು ಸಿದ್ಧಿ. ಅವರು ತಾನು ಅನುಭವಿಸಿದ ಕಷ್ಟಗಳ ನಡುವೆಯೂ ಭಗವಂತನ ಮೇಲೆ ನಂಬಿಕೆ ಕಳೆದುಕೊಳ್ಳದೆ ಮಂತ್ರಶಕ್ತಿಯಿಂದ ಮತ್ತು ದೈವಭಕ್ತಿಯಿಂದ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಅವರು ಎಲ್ಲರಿಗೂ ಶ್ರದ್ಧೆಯಿಂದ ಬೋಧನೆ ಮಾಡಿದರು ಮತ್ತು ತಮ್ಮ ಶಿಷ್ಯರ ಪಾಲನೆ ಮಾಡಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳು. ಮಂತ್ರಶಕ್ತಿ. ಅವರು ಅಗ್ನಿ ಸೂಕ್ತ ಪಠಿಸಿ ಗಂಧ ತೇಯ್ದಾಗ ಅಗ್ನಿ ಉರಿಯಾಗಿದ್ದು, ವರುಣ ಸೂಕ್ತ ಪಠಿಸಿ ಅದನ್ನು ಶಮನಗೊಳಿಸಿದ್ದು ಅವರ ಮಂತ್ರಶಕ್ತಿಗೆ ಅತ್ಯುತ್ತಮ ಉದಾಹರಣೆ. ದೈವಭಕ್ತಿ. ಇವರ ಆದರ್ಶಗಳು, ಅವರ ಭಕ್ತಿ ಮತ್ತು ಮಂತ್ರಗಳ ಪರಿಣಾಮ ನಂಬಿಕೆ ಇಟ್ಟಿರುವ ಭಕ್ತರ ಕಷ್ಟಗಳನ್ನು ನಿವಾರಿಸುವ ಶಕ್ತಿಗಳನ್ನು ತೋರಿಸುತ್ತದೆ. ದೈವಿಕ ಪವಾಡಗಳು. ಅವರು ತನ್ನ ಭಕ್ತರಿಗೆ ಉಂಟಾದ ಕಷ್ಟಗಳನ್ನು ನಿವಾರಿಸಲು ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ದೈವ ದರ್ಶನ ನೀಡಿ ತಮ್ಮ ಕಷ್ಟಗಳನ್ನು ನಿವಾರಿಸಿದ ಬಹಳ ಉದಾಹರಣೆಗಳು ಇವೆ. ಸದಾಶಯ. ಅವರು ಬಡತನದಲ್ಲೂ ಸಹ ತಮಗೆ ಬಂದ ತೊಂದರೆಗಳನ್ನು ಸಹಿಸಿಕೊಂಡು ಆರ್ಥಿಕವಾಗಿ ಹಿಂದುಳಿದಿದ್ದರೂ ಸಹ ತಮ್ಮ ಕುಟುಂಬದೊಂದಿಗೆ ಉಪವಾಸ ಇರಬೇಕಾದ ಪರಿಸ್ಥಿತಿಯಲ್ಲೂ ಸಹ ದೇವರಲ್ಲಿ ನಂಬಿಕೆ ಕಳೆದುಕೊಳ್ಳಲಿಲ್ಲ ಮತ್ತು ದೇವರ ನಾಮಸ್ಮರಣೆ ಬಿಡಲಿಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿದ್ಯಾದಾನ ಮಾಡಿದರು. ವೈಷ್ಣವ ಧರ್ಮದ ಪ್ರಚಾರ.
ಅವರು ವಿಷ್ಣು ದೇವರನ್ನು ಸರ್ವೋಚ್ಚ ದೇವನಾಗಿ ಪೂಜಿಸುವ ವೈಷ್ಣವ ಧರ್ಮವನ್ನು ಅನುಸರಿಸಿದವರು ಮತ್ತು ಶ್ರೀ ಮಧ್ವಾಚಾರ್ಯರ ದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದರು. ಆಧ್ಯಾತ್ಮಿಕ ಅಸ್ತಿತ್ವ. ರಾಘವೇಂದ್ರ ಸ್ವಾಮಿಗಳು ಹದಿನಾರುನೂರ ಎಪ್ಪತ್ತೊಂದರಲ್ಲಿ ಬೃಂದಾವನವನ್ನು ಸ್ವೀಕರಿಸಿದರು. ಭಕ್ತರು ಭೌತಿಕ ಅಥವಾ ಆಧ್ಯಾತ್ಮಿಕ ರೂಪದಲ್ಲಿ ರಾಯರನ್ನು ಈಗಲೂ ನೋಡುತ್ತಾರೆ. ಪವಾಡಗಳು. ಅವರು ಮಹಿಮೆಗಳು ಕುರಿತು ಅನೇಕ ಕಥೆಗಳು ಪ್ರಚಲಿತದಲ್ಲಿವೆ. ವರಕವಿ ಬೇಂದ್ರೆಯವರ ಸಂದರ್ಭದಲ್ಲಿ ದೈಹಿಕ ಅಸ್ವಸ್ಥತೆ ಹೊಂದಿದ್ದ ವಾಸುದೇವ ಕನಕಾಪುರ ಅವರನ್ನು ರಾಘವೇಂದ್ರ ಸ್ವಾಮಿಗಳು ತಮ್ಮ ಬಳಿ ಕರೆದು ಶೀಘ್ರ ಗುಣಪಡಿಸಿದರು. ಮಂತ್ರಾಲಯದ ಮಹತ್ವ. ಲಕ್ಷಾಂತರ ಭಕ್ತರು ನಂಬುವ ರಾಘವೇಂದ್ರ ಸ್ವಾಮಿಗಳ ಬೃಂದಾವನವು ಭಾರತದಲ್ಲಿರುವ ಅತ್ಯಂತ ಜನಪ್ರಿಯ ಧಾರ್ಮಿಕ ತಾಣಗಳಲ್ಲಿ ಒಂದಾಗಿದೆ. ಇದೆಲ್ಲ ಅವರ ಮಹಿಮೆ ಮತ್ತು ಪವಾಡಗಳಾಗಿತ್ತು. ಇನ್ನು ರಾಘವೇಂದ್ರ ಸ್ವಾಮಿಯ ಮೂಲ ಮಂತ್ರದ ಪ್ರಯೋಜನಗಳನ್ನು ಹೇಳ್ತಾ ಇದ್ದೇನೆ. ಶ್ರೀ ರಾಘವೇಂದ್ರ ಮೂಲ ಮಂತ್ರವನ್ನು ಜಪಿಸುವುದರಿಂದ ಅನೇಕ ರೀತಿಯ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಳಬಹುದು. ಈ ಮೂಲ ಮಂತ್ರವು ಶ್ರೀ ರಾಘವೇಂದ್ರರ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಶಕ್ತಿಯುತವಾದ ಮಂತ್ರವೆಂದು ಹೇಳಲಾಗುತ್ತದೆ. ಶ್ರೀ ರಾಘವೇಂದ್ರ ಮೂಲ ಮಂತ್ರವನ್ನು ಯಾವುದೇ ಸಮಸ್ಯೆಗಳಿಗಾಗಿ ಯಾರು ಬೇಕಾದರೂ ಜಪಿಸಬಹುದು. ಇನ್ನು ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಮಂತ್ರವನ್ನು ಜಪಿಸಲು ಉತ್ತಮ ದಿನ ಅಂದರೆ ಗುರುವಾರ. ನಿಮಗೆ ಸಾಧ್ಯವಾದರೆ ಪ್ರತಿದಿನವೂ ಜಪಿಸಬಹುದು. ಶ್ರೀ ರಾಘವೇಂದ್ರ ಮೂಲ ಮಂತ್ರವನ್ನು ಪ್ರಾರಂಭಿಸಲು ಉತ್ತಮ ದಿನ ಗುರುವಾರ, ಶುಕ್ಲಪಕ್ಷ, ಹುಣ್ಣಿಮೆ ಚಂದ್ರನ ಅವಧಿ ಅಥವಾ ಪುಷ್ಯ ನಕ್ಷತ್ರ ಬಂದ ಗುರುವಾರ. ಜಪಿಸುವ ಉತ್ತಮ ಸಮಯ ಸೂರ್ಯೋದಯಕ್ಕೂ ನಲವತ್ತೆಂಟು ನಿಮಿಷದಿಂದ ಒಂದು ಗಂಟೆ ಮೊದಲು. ಮಂತ್ರವನ್ನು ಎಷ್ಟು ಬಾರಿ ಜಪಿಸಬೇಕು ಅಂದರೆ ಒಂಬತ್ತು, ಹನ್ನೊಂದು ಅಥವಾ ನೂರ ಎಂಟು ಬಾರಿ. ಶ್ರೀ ರಾಘವೇಂದ್ರ ಮೂಲ ಮಂತ್ರವನ್ನು ಯಾರು ಪಠಿಸಬಹುದು ಅಂದರೆ ಯಾವುದೇ ಲಿಂಗ ಅಥವಾ ವಯಸ್ಸಿನ ಭೇದ ಭಾವವಿಲ್ಲದೆ ಯಾರು ಬೇಕಾದರೂ ಪಠಿಸಬಹುದು. ಇನ್ನು ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವುದು ಹೇಗೆ? ನೀವು ಶ್ರೀ ರಾಘವೇಂದ್ರರ ಫೋಟೋ ಅಥವಾ ಯಂತ್ರವನ್ನು ಬಳಸುವುದರ ಮೂಲಕ ಅವರನ್ನು ಪೂಜಿಸಬಹುದು. ನೀವು ಶ್ರೀ ರಾಘವೇಂದ್ರ ಸ್ವಾಮಿಯ ಪ್ರತಿಮೆಯನ್ನು ಬಳಸಬಹುದು. ಮಂತ್ರಸಿದ್ಧಿಯನ್ನು ಪಡೆಯಲು ನಲವತ್ತೆಂಟು ದಿನಗಳವರೆಗೆ ದಿನಕ್ಕೆ ಸಾವಿರದ ಎಂಟು ಬಾರಿ ಪಠಿಸಬೇಕು. ಜಪಮಾಲಾ ಅಥವಾ ತುಳಸಿಯಿಂದ ಮಾಡಿದ ಮಣಿಯ ಮಾಲೆಯನ್ನು ಬಳಸಬಹುದು ಜಪ ಮಾಡೋದಕ್ಕೆ. ಇನ್ನು ಶ್ರೀ ರಾಘವೇಂದ್ರ ಸ್ವಾಮಿ ಮೂಲ ಮಂತ್ರ ಯಾವುದಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ. ನಾನು ಮೊದಲೇ ಹೇಳಿದ ಹಾಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವ ಮಂತ್ರವನ್ನು ಜಪಿಸೋದ್ರಿಂದ ನಮಗೆ ಸಾಕಷ್ಟು ಪುಣ್ಯ ಬರ್ತದೆ. ಇನ್ನು ಈ ಮೂಲ ಮಂತ್ರವನ್ನು ನಾವು ಹೇಳುವುದರಿಂದ ನಮಗೆ ಪುಣ್ಯ ಮತ್ತು ಪಾಪದ ಪರಿಹಾರವಾಗಿ ಒಳ್ಳೆಯ ದಿನಗಳು ನಮ್ಮ ಜೀವನದಲ್ಲಿ ಬರ್ತವೆ. ಅದಕ್ಕೋಸ್ಕರ ನಾವು ಈ ಮಂತ್ರವನ್ನು, ಮೂಲ ಮಂತ್ರವನ್ನು ನಾವು ಪಠಿಸಬೇಕು.
ನಾನು ಈ ವಿಡಿಯೋದಲ್ಲಿ ಅವರ ಮಹಿಮೆ ಮತ್ತು ಪವಾಡಗಳನ್ನು, ಇನ್ನು ರಾಘವೇಂದ್ರ ಸ್ವಾಮಿಗಳ ಮೂಲ ಮಂತ್ರವನ್ನು ಹೇಳಿದ್ದೇನೆ. ಯಾವ ರೀತಿ ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸಬೇಕು ಮತ್ತು ಆ ಮೂಲ ಮಂತ್ರದ ಪಠನೆ ಮಾಡುವ ದಿನ ಟೈಮ್ ಮತ್ತು ಟೈಮ್ ಕೂಡ ಹೇಳಿದ್ದೇನೆ. ನೀವು ಅದೇ ರೀತಿ ಪಾಲಿಸಿ ರಾಘವೇಂದ್ರ ಸ್ವಾಮಿಗಳನ್ನು ಪೂಜೆಯನ್ನು ಮಾಡಿ ಅನುಗ್ರಹವನ್ನು ಪಡೆಯಿರಿ. ಇದುವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.